ಕೆಂಪೇಗೌಡರ ದೂರದೃಷ್ಟಿ ಇಂದಿಗೂ ಎಲ್ಲರಿಗೂ ಆದರ್ಶಪ್ರಾಯವಾಗಿದೆ. ಈಗಿನ ಸ್ಮಾರ್ಟ್ ಸಿಟಿಯ ಆಲೋಚನೆಗಳು ಅಂದೇ ಕೆಂಪೇಗೌಡರು ಜಾರಿಗೆ ತಂದಿದ್ದರು ಎಂದು ಕನ್ನಡ ಸಾಹಿತಿ ಖ್ಯಾತ ಸಂಶೋಧಕ ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡ ಹೇಳಿದರು. ಅವರು ಕೆಂಗೇರಿಯ ಬಾಬಾ ಸಾಹೇಬರ ಪಾಳ್ಯದ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆ ಆಯೋಜಿಸಿದ್ದ ಕೆಂಪೇಗೌಡರ ಐದುನೂರ ಹದಿನೈದನೇ ಜಯಂತ್ಯೋತ್ಸವದಲ್ಲಿ ವಿಶೇಷ ಉಪನ್ಯಾಸ ನೀಡಿದರು.
ಸಂಪತ್ತಿನಲ್ಲಿ ಕೆಂಗೇರಿ ಭಾಗದವರಿಗೆ ಹನ್ನೆರಡನೇ ಒಂದು ಭಾಗ ಹಕ್ಕಿದೆ. ನಾವೆಲ್ಲ ಸಣ್ಣವರಿದ್ದಾಗ ಹನ್ನೆರಡು ಆಣಿ ಹನ್ನೆರಡು ಆಣಿ ಅಂತ ಹೇಳ್ತಾ ಇದ್ವಿ. ಅವಾಗೆಲ್ಲ ಲೆಕ್ಕಾಚಾರ ಆಗ್ತಿದ್ದು ಆಣಿ ಲೆಕ್ಕದಲ್ಲಿ. ಹನ್ನೆರಡನೇ ಒಂದು ಭಾಗ ಕೆಂಗೇರಿ ಅವರಿಗೆ ಸಂಪೂರ್ಣವಾಗಿ ಬೆಂಗಳೂರಿನ ಬಿ ಬಿ ಎಂ ಪಿ ಸಂಪತ್ತಿನಲ್ಲಿ ಮತ್ತೆ ಬೆಂಗಳೂರಿನಲ್ಲಿ ಏನೆಲ್ಲ ಸಂಪತ್ತು ಸೃಷ್ಟಿಯಾಗುತ್ತೆ ಅದ್ರೆಲ್ಲದ್ರ ಮೇಲೆ ಇವರಿಗೆ ಹನ್ನೆರಡನೇ ಒಂದು ಭಾಗದ ಹಕ್ಕಿದೆ. ಯಾಕೆ ಅಂದ್ರೆ ಬೆಂಗಳೂರನ್ನ ನಾಡಪ್ರಭು ಕೆಂಪೇಗೌಡರು ಕಟ್ಟಬೇಕು ಅಂದಾಗ ವಿಜಯನಗರ ಸಾಮ್ರಾಟರಾದಂತ ಅಚ್ಯುತರಾಯರು ಹನ್ನೆರಡು ಹೋಬಳಿಗಳ ಆದಾಯವನ್ನ ನೀವು ಬಳಸ್ಕೊಂಡು ಬೆಂಗಳೂರನ್ನ ಕಟ್ಟಿ ಅಂತಾರೆ. ಆ ಹನ್ನೆರಡು ಹೋಬಳಿಗಳಲ್ಲಿ ಕೆಂಗೇರಿ ಕೂಡ ಪ್ರಮುಖವಾದದ್ದು. ಹೀಗಾಗಿ ಇವತ್ತು ಸಿಟಿ ಮಾರ್ಕೆಟಿನಲ್ಲಿ ಏನ್ ನಾಡಪ್ರಭು ಕೆಂಪೇಗೌಡರ ಕೋಟೆ ಇದೆಯಲ್ಲ, ಆ ಉಳಿದಿರೋ ಕಲ್ಲು ಕಲ್ಲುಗಳಲ್ಲೂ ಒಂದೊಂದು ಕಲ್ಲು ಕೂಡ ಕೆಂಗೇರಿಯ ಜನರ ನಿಮ್ಮ ಪೂರ್ವಿಕರ ಶ್ರಮದ ಫಲ ಅದು. ನಮ್ಮ ನಿಮ್ಮ ಪೂರ್ವಿಕರು ಕೆಂಪೇಗೌಡರ ಕಾಲದಲ್ಲಿ ಇದ್ರಲ್ಲ, ಕೆಂಗೇರಿ ನಿಮ್ಮೆಲ್ಲರ ಪೂರ್ವಿಕರು, ಅವರೆಲ್ಲ ತೆರಿಗೆ ಹಣ ಕಟ್ಟಿದ್ರು. ಅದನ್ನೆಲ್ಲ ನಾಡಪ್ರಭು ಕೆಂಪೇಗೌಡರು ಸಂಗ್ರಹ ಮಾಡ್ಬಿಟ್ಟು ಅದರಿಂದ ಕಲ್ಲು, ಗಾರೆ, ಮರ ಇತ್ಯಾದಿ ವಸ್ತುಗಳನ್ನ ತಗೊಂಡು ಆ ಕೋಟೆಯನ್ನ ಕಟ್ಟಿದ್ರು. ಅವರು ಆ ಕೋಟೆಯನ್ನ ಕಟ್ಟಿದ್ದಕ್ಕೆ ಬೆಂಗಳೂರು ವಿಶಾಲ ಆಯ್ತು. ಬೆಂಗಳೂರು ವಿಶಾಲ ಆಗಿದ್ದಕ್ಕೆ ಎಲ್ಲ ಸುತ್ತಮುತ್ತಲ ಪ್ರಾಂತ್ಯದವರೆಲ್ಲ ಅಲ್ಲಿ ಬಂದು ದುಡಿದು ತಮ್ಮ ಜೀವನವನ್ನ ಕಟ್ಕೊಂಡ್ರು. ಅಷ್ಟೋ ಜನರ ಜೀವನ ಕಟ್ಕೊಳ್ಳೋದ್ರಲ್ಲಿ ನನಗನ್ಸುತ್ತೆ ಕೆಂಗೇರಿಯ ಹಿಂದಿನ ಅಂದ್ರೆ ಐನೂರು ವರ್ಷಗಳಿಂದ ಇದ್ದಂತ ನಾಗರಿಕರ ಶ್ರಮ ತುಂಬಾ ಕೆಲಸವನ್ನ ಮಾಡಿದೆ. ಹೀಗಾಗಿ ಕಾನೂನು ಪ್ರಕಾರನೂ ಕೂಡ ಕೆಂಗೇರಿ ಪುರಸಭೆ ಏನಾದ್ರು ಇದ್ರೆ ಅವರು ಬಿ ಬಿ ಎಂ ಪಿ ಇಂದ ಹನ್ನೆರಡು ಒಂದು ಭಾಗ ಅನುದಾನವನ್ನ ಪಡ್ಕೋಬಹುದು. ಜೊತೆಗೆ ಇವತ್ತೇನು ಬೆಂಗಳೂರಿನಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಇದ್ದಾರೆ, ಅಷ್ಟು ಜನರು ಇವತ್ತು ದಿನನಿತ್ಯ ಬೆಳಗ್ಗೆ ಎದ್ದು ನಾಡಪ್ರಭು ಕೆಂಪೇಗೌಡರಿಗೂ ಧನ್ಯವಾದ ಹೇಳ್ಬೇಕು, ಹಾಗೆ ಹನ್ನೆರಡು ಹೋಬಳಿಯ ಪೂರ್ವಿಕರಿಗೂ ಧನ್ಯವಾದ ಹೇಳ್ಬೇಕು. ನಿಮ್ಮೆಲ್ಲರ ಶ್ರಮದಿಂದ ಬೆಂಗಳೂರು ಇವತ್ತು ದೊಡ್ಡ ಮಟ್ಟದಲ್ಲಿ ರೂಪುಗೊಂಡಿದೆ. ಸ್ನೇಹಿತರೆ, ನಾಡಪ್ರಭು ಕೆಂಪೇಗೌಡರು ಸಾವಿರದ ಐನೂರ ಹತ್ತನೇ ಇಸ್ವಿನಲ್ಲಿ ಹುಟ್ಟಿದ್ರು. ಅಂದ್ರೆ ಇವತ್ತಿಗೆ ಐನೂರ ಹದಿನೈದು ವರ್ಷ ಆಯ್ತು. ತುಂಬಾ ಜನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಏನ್ ಕೆಂಪೇಗೌಡರು ಒಂದ್ ಕೋಟೆ ಕಟ್ಟಿದ್ರು, ಅವರನ್ನ ಯಾಕೆ ಇವರೆಲ್ಲ ಸೇರ್ಕೊಂಡು ಈ ರೀತಿ ವೈಭವೀಕರಿಸ್ತಾರೆ ಅಂತ ಹೇಳಿ. ಕೆಂಪೇಗೌಡರು ಬರೀ ಒಂದು ಕೋಟೆ ಕಟ್ಟಿರೋದಲ್ಲ, ಒಂದು ರಾಜ್ಯವನ್ನೇ ಕಟ್ಟಿದ್ರು. ಅದನ್ನ ಈಗಾಗ್ಲೇ ಪರಮ ಪೂಜ್ಯ ನಂಜಾವಧೂತ ಮಹಾಸ್ವಾಮಿಗಳು ಹೇಳಿದ್ದಾರೆ.
ನವದುರ್ಗಗಳಿಂದ ಕೆಂಪೇಗೌಡರ ರಾಜ್ಯ ಕಂಗೊಳಿಸ್ತಾ ಇತ್ತು. ನವದುರ್ಗಗಳು, ಒಂಬತ್ತು ದುರ್ಗಗಳು ಕೆಂಪೇಗೌಡರ ಯಲಹಂಕ ಸಂಸ್ಥಾನದ ವ್ಯಾಪ್ತಿಗೆ ಬರ್ತಾ ಇತ್ತು. ಅದರಲ್ಲಿ ಶಿವಗಂಗೆ, ಉತ್ತರಿದುರ್ಗ, ಸಾವಂದುರ್ಗ, ಆಮೇಲೆ ಆ, ನಮ್ಮ ಮಾಗಡಿ, ಈ ಕಡೆ ಬಂದ್ರೆ ಶಿವದುರ್ಗ, ರಾಮನಗರದ ಬೆಟ್ಟ, ಹಾಗೆ ನಾವು ಸ್ವಲ್ಪ ಹೋದ್ರೆ ಅಂಕುಶಗಿರಿ ಅಂತೇಳಿ ತಮಿಳುನಾಡಿನಲ್ಲಿ ಒಂದು ದುರ್ಗ ಇದೆ, ಅಂಕುಶಗಿರಿ. ಹೀಗೆ ಒಂಬತ್ತು ದುರ್ಗಗಳಿಂದ ಈ ನಾಡು ಕಂಗೊಳಿಸ್ತಾ ಇತ್ತು. ಆದ್ರೆ ಇತಿಹಾಸ ಹೇಳುವಾಗ ಕೆಂಪೇಗೌಡರು ಮತ್ತು ಬೆಂಗಳೂರು ಅಂತ ಮಾತ್ರ ಹೇಳ್ಬಿಡ್ತೀವಿ. ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರು ಅಂತ ಮಕ್ಕಳುಗಳಿಗೆ ನಾವು ಅದನ್ನ ಹೇಳ್ಬೇಕು. ಬಹುಶಃ ಹೈಸ್ಕೂಲು ಮತ್ತು ಕಾಲೇಜು ಮಕ್ಕಳು ಬಂದಿದ್ರೆ ಹೇಳ್ಬೋದಿತ್ತು, ಆದ್ರೆ ಪ್ರಾಧ್ಯಾಪಕ ವರ್ಗದವ್ರು ಬಂದಿದ್ದೀರಾ. ನೀವೇ ಕೆಂಪನಂಜೇಗೌಡರು ಇಲ್ದೆ ಹೋಗಿದ್ರೆ ವಿಜಯನಗರ ಸಾಮ್ರಾಜ್ಯ ಆ ಕಾಲದಲ್ಲೇ ಹೊಟ್ಟೋಗ್ತಿತ್ತು. ಇವತ್ತೇನಾದ್ರೂ ವಿಜಯನಗರ ಸಾಮ್ರಾಜ್ಯ ಶ್ರೀಮಂತವಾಗಿತ್ತು ಅಂತ ನಾವೆಲ್ಲ ಹೇಳ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಾಡಪ್ರಭು ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರು. ಇದ್ರ ಬಗ್ಗೆ ಬೇಕಾಗಿರುವಂತ ಶಾಸನ ಮಾಗಡಿ ಹತ್ರ ಕಲ್ಯ ಅಂತ ಇದೆ, ಅಲ್ಲೊಂದು ಬಂಡೆ ಮಠ ಅಂತ ಇದೆ, ಅಲ್ಲಿ ಶಾಸನ ಇದೆ. ವಿಜಯನಗರದ ಅರಸರು ನಾಡಪ್ರಭು ಕೆಂಪೇಗೌಡರ ತಂದೆಗೆ ದೊಡ್ಡ ಗೌರವವನ್ನು ಕೊಟ್ಟಿದ್ರು. ಯಾವ ರೀತಿಯ ಗೌರವ ಅಂತ ಹೇಳಿದ್ರೆ, ನೀವೆಲ್ಲರೂ ಮುಂದಿನ ಸಾರಿ ಮಕ್ಕಳನ್ನ ಹಂಪಿ ಕರ್ಕೊಂಡು ಹೋದ್ರೆ, ಹಂಪಿ ನಾವೆಲ್ಲರೂ ಹೋಗಿ ನೋಡ್ತೀವಲ್ವಾ, ಅಲ್ಲಿ ಆ ಕಲ್ಲಿನ ರಥ ಅಂತ ಇದೆಯಲ್ಲ, ಅದಕ್ಕೆ ಹೋಗ್ಬೇಕಾದ್ರೆ ಬಲಭಾಗದಲ್ಲಿ ಅಮರ ನಾಯಕರ ಅರೆಮನೆಗಳ ಸಮುಚ್ಚಯ ಅಂತ ಇದೆ. ಅಂದ್ರೆ ಅಮರ ನಾಯಕರುಗಳಿಗೆ ಅರಮನೆಗಳನ್ನ ಕಟ್ಟಿದ್ರು. ಯಾರೋ? ಕೃಷ್ಣದೇವರಾಯ, ಅವ್ರ ತಮ್ಮ ಅಚ್ಯುತರಾಯ, ವಿಜಯನಗರದ ಅರಸರು. ಅಮರ ನಾಯಕರಿಗೆ ಅರಮನೆ ಯಾಕೆ ಕಟ್ಟಿದ್ರು ಅಂದ್ರೆ, ಈ ಅಮರ ನಾಯಕರೇ ವಿಜಯನಗರ ಸಾಮ್ರಾಜ್ಯದ ಬೆನ್ನೆಲುಬು. ಹಲವಾರು ಜನ ಹಲವ ಅಮರ ನಾಯಕರಿದ್ರು. ಅವರಲ್ಲಿ ಪ್ರಮುಖವಾದಂತವರು ನಾಡಪ್ರಭು ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರು. ಕೆಂಪನಂಜೇಗೌಡರು ಅಮರ ನಾಯಕರಾಗಿದ್ರು ಅಂತೇಳಿ ಮಾಗಡಿಯ ಶಾಸನ ಹೇಳುತ್ತೆ. ಇವರು ಬೆಂಗಳೂರಿಗೆ ಒಳ್ಳೇದಾಗ್ಲಿ ಮತ್ತೆ ಯಲಹಂಕ ಸಂಸ್ಥಾನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಪದೇ ಪದೇ ಹಂಪಿಗೆ ಹೋಗ್ತಾ ಇದ್ರು. ಯಾರು? ಕೆಂಪನಂಜೇಗೌಡರು. ಹೋದ್ರೆ ಎಲ್ಲಿ ಉಳ್ಕೊಂತಾ ಇದ್ರು ಅಂದ್ರೆ ಅವ್ರಿಗೋಸ್ಕರ ಒಂದು ಅರಮನೆಯನ್ನ ಮೀಸಲಿಟ್ಟಿದ್ರು ಕೃಷ್ಣದೇವರಾಯ ಮತ್ತು ಅಚ್ಯುತರಾಯರು. ಸ್ವತಃ ರಾಜರೇ ಅವರನ್ನ ಬರಮಾಡಿಕೊಂಡು ಅರಮನೆಯಲ್ಲಿ ಉಳಿಸಿ ಅವ್ರಿಗೆ ಏನೇನು ಬೇಕು ಅನುದಾನಗಳು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳಿಗೆ ಕೊಡ್ತಾರಲ್ಲ, ಆ ರೀತಿ ಎಲ್ಲ ಅನುದಾನಗಳನ್ನ ಕೊಟ್ಟು ನಿಮ್ಮ ನಾಡಿನ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಜೊತೆಗೆ ನಾಡಪ್ರಭು ಕೆಂಪೇಗೌಡರ ರಾಜ್ಯದಲ್ಲಿ ವಿಜಯನಗರಕ್ಕೆ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತ ಬೃಹತ್ ಸೈನ್ಯದ ತುಕಡಿನೂ ಕೂಡ ಇತ್ತು. ಆ ಸೈನ್ಯದ ತುಕಡಿ ಎಲ್ಲಿತ್ತು ಅಂದ್ರೆ ಮಾಗಡಿಯ ಬಳಿ ಮಲ್ಲಸಂದ್ರ ಅಂತ ಹೇಳಿ ಕರಿತೀವಿ. ಇವತ್ತು ಬೆಂಗಳೂರಿನಲ್ಲಿ ಕಂಟೋನ್ಮೆಂಟ್ ಕಂಟೋನ್ಮೆಂಟ್ ಅಂತ ಹೇಳ್ತೀವಲ್ಲ, ಕಂಟೋನ್ಮೆಂಟ್ ಅಂದ್ರೆ ಮಿಲಿಟರಿಯ ಕೇಂದ್ರ ಸ್ಥಾನ ಅಂತ. ಆ ರೀತಿ ವಿಜಯನಗರ ಸಾಮ್ರಾಜ್ಯದ ಯಲಹಂಕ ಘಟಕದ ಮಿಲಿಟರಿಯ ಕೇಂದ್ರ ಸ್ಥಾನ ಇದ್ದಿದ್ದು ಮಲ್ಲಸಂದ್ರದಲ್ಲಿ.
ಲಕ್ಷಾಂತರ ಸೈನಿಕರನ್ನ ನಮ್ಮ ಈ ಯಲಹಂಕ ಸಾಮ್ರಾಟರು ನಿರ್ವಹಣೆ ಮಾಡ್ತಾ ಇದ್ರು. ಅವ್ರು ಬೇಕಾದಂತ ಎಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇದ್ರು. ವಿಜಯನಗರ ಸಾಮ್ರಾಜ್ಯದ ಮೇಲೆ ಏನಾದ್ರೂ ಶತ್ರುಗಳು ದಾಳಿ ಮಾಡಿದ್ರೆ ಇಲ್ಲಿಂದ ಹೋಗಿ ಯುದ್ಧಗಳನ್ನ ಮಾಡಿ ಅವರನ್ನ ಓಡಿಸ್ತಾ ಇದ್ರು. ಆ ರೀತಿ ಯುದ್ಧ ಮಾಡಿದವರಲ್ಲಿ ಕೆಂಪೇಗೌಡರ ಸಹೋದರ ಕೆಂಪಸೋಮಯ್ಯ ಅಂತ ಒಬ್ರು, ಬಸವಯ್ಯ ಅಂತೇಳಿ ಇನ್ನೊಬ್ರು. ಸಾವಿರದ ಐನೂರ ಅರವತ್ತೈದರಲ್ಲಿ ಒಂದು ಬೃಹತ್ ಯುದ್ಧ ನಡೀತಾರ, ರಕ್ಕಸ ತಂಗಡಿ ಯುದ್ಧ ಅಂತ ನಾವು ಕರಿತೇವೆ. ಐದು ಬಹಮನಿ ರಾಜ್ಯದವರೆಲ್ಲ ಒಂದಾಗ್ಬಿಟ್ಟು ಅವರು ವಿಜಯನಗರ ಸಾಮ್ರಾಜ್ಯದ ಮೇಲೆ ಬಿದ್ದಾಗ ಅವರ ವಿರುದ್ಧ ಹೋರಾಟ ಮಾಡೋದಕ್ಕೆ ಎಲ್ಲ ಸಾಮಂತರು ಸೈನ್ಯವನ್ನ ತಗೊಂಡೋಗ್ತಾರೆ. ಇಲ್ಲಿ ನಮ್ಮ ನಾಡಪ್ರಭು ಕೆಂಪೇಗೌಡರು ತಮ್ಮ ಸ್ವತಃ ಇಬ್ಬರು ತಮ್ಮಂದ್ರನ್ನೇ ಕಳಿಸ್ತಾರೆ. ಆ ರಕ್ಕಸ ತಂಗಡಿ ಯುದ್ಧದಲ್ಲಿ ಈ ಸಾಮ್ರಾಜ್ಯ ಉಳಿಬೇಕು, ವಿಜಯ ಸಾಮ್ರಾಜ್ಯ ಉಳಿಬೇಕು, ಅದು ಉಳಿದ್ರೆ ವಿಜಯನಗರ ಸಾಮ್ರಾಜ್ಯ ಈ ನಾಡಿಗೆ ಒಳ್ಳೇದಾಗುತ್ತೆ ಅಂತೇಳಿ ಆ ಇಬ್ರು ಯುದ್ಧವನ್ನ ಮಾಡಿ ರಣಭೂಮಿಯಲ್ಲಿ ಹುತಾತ್ಮರಾಗ್ತಾರೆ. ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೋಸ್ಕರ ಸ್ವತಃ ಕೆಂಪೇಗೌಡರು ತಮ್ಮ ಇಬ್ಬರು ಸಹೋದರರನ್ನ ಬಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಈ ಎಲ್ಲ ವಿಷಯಗಳಿದಾವೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದಂತ ಒಂದು ವಿಷಯ ನಿಮ್ಗೆ ಹೇಳ್ಬಿಟ್ಟು, ಯಾಕೆಂದ್ರೆ ಈಗಾಗ್ಲೇ ತುಂಬಾ ಸಮಯ ಆಗಿರೋದ್ರಿಂದ, ಇವತ್ತೇನು ನಾವು ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರಕ್ಕೆ ಎರಡನೇ ಅತ್ಯಂತ ಹೆಚ್ಚು ಜಿ ಎಸ್ ಟಿ ಅನ್ನ ಕೊಡ್ತಾ ಇದೀವಿ, ತೆರಿಗೆ ಸಂಪತ್ತನ್ನ ನಾವು ಕೊಡ್ತಾ ಇದೀವಿ. ಆ ಸಂಪತ್ತನ್ನ ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ತಿದ್ದಾರೆ, ಉತ್ತರ ಭಾರತದ ಹಲವಾರು ಬಡ ರಾಜ್ಯಗಳಿಗೆ ಹಂಚ್ತಾ ಇದ್ದಾರೆ, ಅವರೆಲ್ಲ ಬದುಕ್ಲಿ ಅಂತೇಳಿ. ತಪ್ಪೇನಿಲ್ಲ, ಯಾಕೆಂದ್ರೆ ನಾವು ದುಡ್ದಿದೀವಿ, ದಾನ ಮಾಡಿದೀವಿ, ಅವ್ರು ಅದನ್ನ ಬಳಸ್ಕೊಂತಾರೆ, ಆ ದಾನದ ಪುಣ್ಯ ನಮಗ್ ಬರುತ್ತೆ, ಅವ್ರು ನೆನ್ಸ್ಕೊಂತಾರೋ ಬಿಡ್ತಾರೋ. ಇದು ನಿನ್ನೆ ಮೊನ್ನೆ ಆಗಿರುವಂತ ಘಟನೆ ಅಲ್ಲ, ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲೂ ಇದು ಇತ್ತು. ಯಲಹಂಕ ಸಂಸ್ಥಾನದಿಂದ ಅತಿ ಹೆಚ್ಚಿನ ಆದಾಯ ನಮ್ಮ ವಿಜಯನಗರ ಸಾಮ್ರಾಟರಿಗೆ ಹೋಗ್ತಾ ಇತ್ತು. ಹೀಗಾಗಿ ಆ ಹೆಚ್ಚಿನ ಆದಾಯ ಹೇಗ್ ಬರ್ತಾ ಇತ್ತು ಅಂದ್ರೆ, ನಾಡಪ್ರಭು ಕೆಂಪೇಗೌಡರು ಕೋಟೆಯನ್ನ ಕಟ್ಬಿಟ್ಟು ಅವ್ರಿಗೊಂದು ಅನುಮತಿ ಸಿಗುತ್ತೆ ಕೋಟೆ ಕಟ್ಟೋದಿಕ್ಕೆ. ಅವ್ರೇನ್ ಮಾಡ್ಬೋದಿತ್ತು, ಕೋಟೆ ಪೂರ್ತಿ ಒಂದು ಅರಮನೆ ಕಟ್ಕೊಂಡು ಒಂದ್ ಇಪ್ಪತ್ತೈದು ಜನ ಮೂವತ್ ಜನ ಹೆಂಡತಿರ್ನ ಕಟ್ಕೊಂಡು ಸುಖ ಸಂತೋಷದಿಂದ ಬೇರೆಯವರೆಲ್ಲ ಇದ್ರಲ್ಲ ರಾಜರು, ಆ ರೀತಿ ಕಾನ ಪೀನ ಮೋಜು ಉಡಾನ, ನೀನ್ ಡ್ಯಾನ್ಸ್ ಮಾಡು, ನೀನು ಮಧು ಸಂಗ್ರಹ ಮಾಡು, ನೀನ್ ಇನ್ನೊಂದ್ ಮಾಡು ಅಂತೇಳಿ ಮಜಾ ಮಾಡ್ಕೊಂಡಿರ್ಬೋದಿತ್ತು. ನಾಡಪ್ರಭು ಕೆಂಪೇಗೌಡರು ಆ ರೀತಿ ಮಾಡ್ಲಿಲ್ಲ. ಒಂದು ದೊಡ್ಡ ಕೋಟೆಯನ್ನ ಕಟ್ಕೊ ಅಂದಾಗ ಇವತ್ತಿನ ಬೆಂಗಳೂರು ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಏನ್ ಕರಿತೀವಿ, ಅಲ್ಲೊಂದು ಎರಡು ಎಕರೆನಲ್ಲಿ ಒಂದು ಸಣ್ಣ ಅರಮನೆ ಕಟ್ಕೊಂತಾರೆ ಕಲ್ಲಿಂದು. ಮಿಕ್ಕ ತೊಂಬತ್ತೆಂಟು ಎಕರೆ ಅಥವಾ ಸಾವಿರಾರು ಎಕರೆ ಜಮೀನಿನಲ್ಲಿ ಎಲ್ಲಾ ಜಾತಿಯವ್ರಿಗೂ ಕೂಡ ಅಲ್ಲಿ ಪೇಟೆಗಳನ್ನ ಕಟ್ಕೊಡ್ತಾರೆ. ಕಾಶ್ಮೀರಿಂದ ಕನ್ಯಾಕುಮಾರಿವರೆಗಿರುವಂತ ಎಲ್ಲ ಕೋಟೆಗಳನ್ನ ನೀವು ಗೂಗಲ್ ನಲ್ಲಿ ನೋಡಿ, ಯಾವುದೇ ಕೋಟೆ ಒಳಗಡೆ ರಾಜರಿರ್ತಾರೆ, ಇಲ್ಲ ಅವರ ಟ್ರೆಜರಿ ಇರುತ್ತೆ, ಇಲ್ಲ ಅಂದ್ರೆ ದವಸ ಧಾನ್ಯದ ಗೋದಾಮ್ ಇರುತ್ತೆ, ಇಲ್ಲ ಶಸ್ತ್ರಾಸ್ತ್ರಗಳ ಗೋದಾಮ್ ಇರುತ್ತೆ, ಸೈನಿಕರು ಇರ್ತಾರೆ. ಸಾಮಾನ್ಯ ಜನರಿಗೆ ಕೋಟೆ ಒಳಗಡೆ ವಾಸ ಮಾಡೋದಕ್ಕೆ ಅವಕಾಶ ಇರಲ್ಲ. ಆದ್ರೆ ನಾಡಪ್ರಭು ಕೆಂಪೇಗೌಡರ ಕೋಟೆನಲ್ಲಿ ಮಾತ್ರ ಸರ್ವ ಜನಾಂಗದ ಎಲ್ಲಾ ಜನರು ಶಾಂತಿಯಿಂದ ಇದ್ರು. ಅವ್ರಿಗೆಲ್ಲಾ ರೀತಿಯ ನೆರವು, ಎಲ್ಲಾ ರೀತಿಯ ಸಹಕಾರವನ್ನ ನಾಡಪ್ರಭು ಕೆಂಪೇಗೌಡರು ಕೊಟ್ಟಿದ್ರು. ಹೀಗಾಗಿ ಎಲ್ಲಾ ಜಾತಿಯ ಜನ ಕುಶಲಕರ್ಮಿಗಳು, ಒಂದೊಂದು ಜಾತಿಯವರು ಒಂದೊಂದು ವಸ್ತುಗಳನ್ನ ತಯಾರು ಮಾಡ್ತಾ ಇದ್ರು. ಕುರುಬರೆಲ್ಲ ಸೇ ಕುಂಬಾರೆಲ್ಲ ಸೇರಿ ಮಡಕೆ ಕುಡಿಕೆ ಮಾಡಿದ್ರೆ, ಆಚಾರ್ಯರೆಲ್ಲ ಸೇರಿ ಚಿನ್ನ ಬೆಳ್ಳಿ ಮಾಡ್ತಾ ಇದ್ರು. ಹೀಗೆ ನಾನಾ ವೃತ್ತಿ. ನಮ್ಮ ಹಿಂದೂ ಧರ್ಮದಲ್ಲಿ ಅರವತ್ತ ನಾಲ್ಕು ಜಾತಿಗಳಿದ್ವು ಆಗ. ಅದಾದ ನಂತರ ಕೆಲವು ಜಾತಿಗಳು ಕಳೆದೋಗಿದೆ, ಇನ್ ಕೆಲವು ಜಾತಿಗಳು ಹೊಸದಾಗಿ ಸೇರ್ಪಡೆ ಆಗಿದೆ. ಅರವತ್ತ ನಾಲ್ಕು ವಿದ್ಯೆ ಅಂತ ಕರಿತೀವಿ, ಅರವತ್ನಾಲ್ಕು ಜಾತಿ ಅಂತ ಕರಿತೀವಿ. ಒಂದೊಂದು ಜಾತಿಯವರಿಗೆ ಒಂದೊಂದು ಕರಕುಶಲ ವಸ್ತುಗಳನ್ನ ತಯಾರು ಮಾಡುವಂತ ವಿದ್ಯೆ ಗೊತ್ತಿತ್ತು. ಅವರೆಲ್ರಿಗೂ ಕರ್ಕೊಂಬಂದು ಪೇಟೆಗಳನ್ನ ಮಾಡಿ, ನಿಮಗೆ ಏನ್ ಬೇಕು ಎಲ್ಲಾ ಮೂಲ ಸಾಮಗ್ರಿಗಳನ್ನ ಕೊಡ್ತೀನಿ, ವಸ್ತುಗಳನ್ನ ತಯಾರು ಮಾಡಿ ಅಂದ್ರು. ವಸ್ತುಗಳು ತಯಾರಾಗ್ತಾ ಇತ್ತು. ಅದನ್ನ ಅವರು ಮನೆ ಮುಂದೆನೆ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ಬಹುಶಃ ನೀವು ಡಾಕ್ಟರ್ ರಾಜ್ಕುಮಾರ್ ಅವರ ಭಕ್ತ ಕುಂಬಾರ ಪಿಕ್ಚರ್ ನೋಡಿ, ಭಕ್ತ ಕುಂಬಾರನ ಸೆಟಪ್ ಯಾವ ರೀತಿ ಮಾಡಿದಾರೆ ಅಂದ್ರೆ, ನಾಡಪ್ರಭು ಕೆಂಪೇಗೌಡರ ಕುಂಬಾರ ಪೇಟೆಯನ್ನ ನೋಡ್ಕೊಂಡು ಹೋಗಿ ಮಾಡಿರೋದು. ಹಿತ್ತಲಲ್ಲಿ ಭಕ್ತ ಕುಂಬಾರ ಕುಂಬಾರ ಮಡಿಕೆ ಕುಡಿಕೆಗಳನ್ನ ಮಾಡ್ತಾನೆ, ಮನೆಯ ಮುಂಭಾಗದಲ್ಲಿ ಅವುಗಳನ್ನೆಲ್ಲ ಇಟ್ಟು ಮಾರಾಟ ಮಾಡ್ತಾನೆ. ಅಂದ್ರೆ ನಾಡಪ್ರಭು ಕೆಂಪೇಗೌಡರ ಈ ಬೆಂಗಳೂರು ಹೇಗಿತ್ತು ಅಂದ್ರೆ, ಇವತ್ತಿನ ದೊಡ್ಡ ಓಪನ್ ಮಾಲ್ ಇದ್ದಾಗೆ ಎಲ್ಲಾ ಜಾತಿಯವರು ಅವರವರ ವಸ್ತುಗಳನ್ನ ತಯಾರು ಮಾಡಿ ಅಲ್ಲಿ ಮಾರಾಟ ಮಾಡ್ತಾ ಇದ್ರು. ಹೆಚ್ಚು ಹಣ ಸಂಗ್ರಹ ಆಗ್ತಾ ಇತ್ತು, ಕಂದಾಯ ಹೆಚ್ಚು ಬರ್ತಾ ಇತ್ತು, ತೆರಿಗೆ ಹಣ ಹೆಚ್ಚು ಬರ್ತಾ ಇತ್ತು. ಅದನ್ನ ನಾಡಪ್ರಭು ಕೆಂಪೇಗೌಡರು ಪ್ರಾಮಾಣಿಕವಾಗಿ ಎತ್ತಿಟ್ಟು ಅದನ್ನ ತಗೊಂಡೋಗಿ ವಿಜಯನಗರದ ಅರಸರಿಗೆ ಕೊಡ್ತಾ ಇದ್ರು. ಆ ಸಂಪತ್ತಿನಿಂದ ವಿಜಯನಗರದ ಅರಸರು ವೈಭವವಾದಂತ ಒಂದು ಸಾಮ್ರಾಜ್ಯವನ್ನ ಆಳಿದ್ರು. ಸೊ ಹೀಗಾಗಿ ನಾಡಪ್ರಭು ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರ ತಂದೆ ಕೆಂಪದೇವ ಕೆಂಪದೇವರ ಹೆಸರ ಬಂದ್ಬಿಟ್ಟಲ್ಲ, ಕೆಂಪನಂಜೇಗೌಡರು, ಇವರಿಬ್ಬರ ಶ್ರಮ ಇದೆಯಲ್ಲ ಅಪಾರವಾಗಿದೆ. ಅದಾದ ನಂತರ ನಾಡಪ್ರಭು ಕೆಂಪೇಗೌಡರ ವಂಶದಲ್ಲಿ ಇನ್ನೂ ಆರು ಜನ ಬರ್ತಾರೆ. ಒಟ್ಟು ಹನ್ನೊಂದು ಜನ ನಾಡಪ್ರಭು ಕೆಂಪೇಗೌಡರ ವಂಶದಲ್ಲಿ ಇದ್ದವರು. ಸಾಕಷ್ಟು ಜನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಕೆಂಪೇಗೌಡರು ಒಬ್ರೆ ಇನ್ಯಾರು ಇರ್ಲಿಲ್ಲ ಅಂತ ಹೇಳಿ. ರಣಬೈರೇಗೌಡರಿಂದ ಹಿಡಿದು ಮುಮ್ಮಡಿ ಕೆಂಪ ವೀರಪ್ಪ ಗೌಡರವರೆಗೆ ಹನ್ನೊಂದು ಜನ ನಾಡಪ್ರಭು ಕೆಂಪೇಗೌಡರು ರಾಜ್ಯವನ್ನ ಆಳ್ತಾರೆ. ಮತ್ತೆ ಕೆಲವರು ಆಸೆ ಮಾಡ್ತಾರೆ, ಏನು ಇವರೊಬ್ಬರಿಗೆ ನಾಡಪ್ರಭು ಯಾರು ಕೊಟ್ಟರು ಬಿರುದು ಅಂತ. ವಿಜಯನಗರದ ಅರಸರು ನಾಡಪ್ರಭು ಕೆಂಪೇಗೌಡರ ಪೂರ್ವಿಕರಾದಂತ ಜಯಪ್ಪ ಗೌಡರು ಅಂತ ಅವ್ರಿಗೆ ಆ ಬಿರುದನ್ನ ಕೊಟ್ಟಿದ್ದಾರೆ. ಇದು ನಮ್ಮ ಯಲಹಂಕದ ಶಾಸನದಲ್ಲಿ ಉಲ್ಲೇಖ ಇದೆ. ವಿಜಯನಗರದ ಅರಸರು ಈ ವಂಶದವರಿಗೆ ವಿಶೇಷವಾಗಿ ಕರೆದು ನಾಡಪ್ರಭು ಅನ್ನುವಂಥ ಬಿರುದನ್ನ ಕೊಟ್ಟಿರೋದಕ್ಕೆ ದಾಖಲೆ ಇದೆ. ಹಾಗೇನೇ ನಾಡಪ್ರಭು ಕೆಂಪೇಗೌಡರು ಎಲ್ಲಾ ಜಾತಿಯವ್ರಿಗೂ ಪೇಟೆಗಳನ್ನ ಕಟ್ಕೊಡೋದಕ್ಕೆ ದಾಖಲೆ ಇದೆ. ಅವರು ಎಲ್ಲಾ ಜಾತಿಯವ್ರನ್ನು ತಮ್ಮ ಮಕ್ಕಳಂತೆ ನೋಡ್ಕೊಂತಾ ಇದ್ರು, ಎಲ್ಲ ಧರ್ಮದವ್ರನ್ನು ಕೂಡ ಒಂದೇ ತರ ನೋಡ್ಕೊಂತಾ ಇದ್ರು. ನಾಡಪ್ರಭು ಕೆಂಪೇಗೌಡರ ಕಾಲಘಟ್ಟದಲ್ಲಿ ಶಿವಗಂಗೆನಲ್ಲಿ ವೇದಾಧ್ಯಯನ ನಡೀತಾ ಇತ್ತು, ಸಂಸ್ಕೃತ ಅಧ್ಯಯನ ನಡೀತಾ ಇತ್ತು. ಹಾಗೇನೇ ನಾಡಪ್ರಭು ಕೆಂಪೇಗೌಡರ ಕಾಲಘಟ್ಟದಲ್ಲಿ ಬೆಂಗಳೂರು ಸುತ್ತಮುತ್ತ ನೀವು ಯಾವುದೇ ಊರು ನೋಡಿ ವೀರಶೈವ ಲಿಂಗಾಯತರ ಮಠಗಳಿದ್ವು. ಅಲ್ಲಿ ವಚನ ಚಳುವಳಿಯ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು, ಕಾಯಕದ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅಂದ್ರೆ ವೀರಶೈವರು ಶಿವನ ಆರಾಧಕರು ಒಂದ್ ಕಡೆ, ಇನ್ನೊಂದ್ ಕಡೆ ವಿಷ್ಣುವಿನ ಆರಾಧಕರು, ಎಲ್ರು ಕೂಡ ಸುಖ ಶಾಂತಿ ಸಮೃದ್ಧಿಯಿಂದ ನೆಮ್ಮದಿಯಾಗಿ ಬದುಕ್ತಾ ಇದ್ರು. ಅಂದ್ರೆ ಅದಕ್ಕೆ ಕಾರಣ ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿ ಮತ್ತೆ ಎಲ್ಲರನ್ನ ತನ್ನ ಮಕ್ಕಳ ತರ ನೋಡ್ಕೊಂತಾ ಇದ್ರು. ಇಂಥ ನಾಡಪ್ರಭುವಿನ ಒಂದು ಜಯಂತಿಯನ್ನ ರಾಜ್ಯ ಸರ್ಕಾರ ಆಚರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯವರು ಕೂಡ ಇದನ್ನ ಆಚರಿಸ್ತಾ ಇರೋದು ಸಂತೋಷ. ಮತ್ತೆ ನಮ್ಮ ಹನುಮಂತಯ್ಯ ಅವರು ಕೂಡ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಮೇಲೆ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ದೊಡ್ಡ ಸಭೆಗಳನ್ನು ಕೂಡ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಯಾವುದೇ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ಬೇಕಾದ್ರೆ ನಮ್ಮ ಸಂಘದ ವತಿಯಿಂದ ನಾಲ್ಕೈದು ಸಾವಿರ ಜನ ಹೋಗಿ ಅದಕ್ಕೆ ಯಶಸ್ಸನ್ನ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಹನುಮಂತಯ್ಯನವರು ಕೂಡ ಸಕ್ರಿಯವಾಗಿ ತಮ್ಮ ಪಾತ್ರವನ್ನು ವಹಿಸಿದ್ದಾರೆ. ಮತ್ತೆ ಈ ಬಗ್ಗೆ ನಾನು ಬರೆದಿರುವಂತ ಬುಕ್ಕು ನಾಡಪ್ರಭು ಕೆಂಪೇಗೌಡ ರಾಜವಂಶ ಚರಿತ್ರೆ ಅಂತೇಳಿ ಬಹಳ ದೊಡ್ಡ ಗ್ರಂಥ ಇದು. ಒಂದ್ ಕೆಜಿ ಆರ್ನೂರ ಐವತ್ತು ಗ್ರಾಮ್ ಇದೆ, ಸಂಪೂರ್ಣ ಕಲ್ಲರಲ್ಲಿದೆ, ಮುನ್ನೂರ ಅರವತ್ತು ಪುಟದ್ದು. ಇದೊಂದು ಐನೂರು ಕೃತಿಗಳನ್ನು ಕೂಡ ಸಂಘದ ವತಿಯಿಂದ ಅವರು ಖರೀದಿ ಮಾಡೋದು. ಹಿಂದೆ ಇದ್ದಂಥವ್ರು ಹೋಗಿ ಈ ಪುಸ್ತಕ ತಗೊಳ್ಳಿ ಅಂದ್ರೆ ತಗೊಂತಾನೆ ಇರ್ಲಿಲ್ಲ. ಒಂದ್ ಎರಡ್ ಮೂರು ವರ್ಷ ಅಲಸ್ಬಿಟ್ರು ನನಗೆ, ಆಗಲ್ಲ ಹಾಗೆ ಬಡತನ ಹಾಗೆ ಅಂತ. ಕೊನೆಗೆ ಹೇಳ್ದೆ, ನಿಮಗೆ ಬಡತನ ಆದ್ರೆ ಹೇಳಿ, ನಮ್ಮೂರ್ಲಿ ಒಂದು ಎರಡು ಎಕರೆ ಜಮೀನಿದೆ ಬರ್ಕೊಡ್ತೀನಿ ಅಂತ. ಅಂದ್ರೆ ತಗೊಳ್ಳೋ ಮನಸ್ಥಿತಿ ಇರ್ಬೇಕು. ಆಮೇಲೆ ಇಂಥ ಕೃತಿಗಳಿದೆಯಲ್ಲ, ಅಮೂಲ್ಯವಾದಂತ ಕೃತಿ ಸಂಶೋಧನೆ ಮಾಡಿರೋದು. ಮೂರು ವರ್ಷಗಳ ಕಾಲ ಸುದೀರ್ಘವಾಗಿ ಸಂಶೋಧನೆ ಮಾಡಿ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಅಧ್ಯಯನ ಮಾಡಿ ಒಂದ್ ರೀತಿಯಲ್ಲಿ ಇದು ಒಂದು ಮೂರು ಪಿ ಎಚ್ ಡಿ ತಗೋಬಹುದು, ಅಷ್ಟು ವಿಷಯಗಳು ಇಲ್ಲಿದ್ದಾವೆ. ಹೆಚ್ಚಿನ ಪ್ರತಿಗಳನ್ನ ನೀವೆಲ್ಲರೂ ಕೂಡ ದಯವಿಟ್ಟು ತಗೊಳ್ಳಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ್ಯಾವ್ದೋ ಬುಕ್ಕನ್ನು ಇಡಬೇಡಿ. ನಾನು ಗಮನಿಸಿದ್ದೀನಿ, ತುಂಬಾ ಜನ ಒಕ್ಕಲಿಗರು ಯಾವ್ಯಾವ್ದೋ ಬುಕ್ಸ್ ಅನ್ನು ಮನೆಯಲ್ಲಿ ಇಡ್ತಾ ಇದ್ದೀರಾ. ತೂಕ ಇರ್ಬೇಕು, ವಸ್ತು ಇರ್ಬೇಕು, ಜೊತೆಗೆ ನಮ್ಮವ್ರ ಬಗ್ಗೆ ಗೌರವ ಇರ್ಬೇಕು. ಮನೇಲಿ ಅಪ್ಪ ಅಮ್ಮನ್ ನೋಡ್ಕೊಳ್ದೆ ಬೀದಿಲಿರೋರ್ಗೆಲ್ಲ ಅನ್ನದಾನ ಮಾಡಿದ್ರೆ ಪುಣ್ಯ ಬರಲ್ಲ. ಮೊದಲು ಅಪ್ಪ ಅಮ್ಮನಿಗೆ ತುತ್ತು ಊಟ ಹಾಕಿ, ಆಮೇಲೆ ಬೇರೆಯವ್ರಿಗೆ ಊಟ ಹಾಕಿ. ಹಾಗೇನೇನೆ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ನನ್ನ ಹತ್ರ ಒಂದು ಬುಕ್ ಇದೆ ಅಂತ ಹೇಳಿ ಬಂದವ್ರಿಗೆಲ್ಲ ಅದನ್ನ ತೋರಿಸಿ, ಇನ್ಯಾರಿಗೋ ನೀವು ಮುಯ್ಯಿ ಹಾಕೋ ಬದಲು ಇನ್ನೇನೋ ಕೊಡೋ ಬದಲು ಈ ಬುಕ್ಕನ್ನ ಕೊಡಿ. ಕಾರ್ಯಕ್ರಮಗಳಲ್ಲಿ ಹಾರ ಹಾಕ್ತೀರಾ, ಶಾಲ್ ಹಾಕ್ತೀರಾ, ಆಮೇಲೆ ಏನ್ ಮಾಡೋಣ? ಇದು ನಂಗೆ ಬಹಳ ಸಂತೋಷ ಆಯ್ತು. ಇದು ಕೊನೆ ಪಕ್ಷ ಸ್ನಾನ ಆದ್ಮೇಲೆ ನಮ್ಗೆ ಉಪಯೋಗ ಬರುತ್ತೆ. ಆ ಶಾಲ್ಗಳು ಹಾಕ್ಬಿಡ್ತೀರಾ, ಶಾಲ್ ತೆಗೆದು ಎಲ್ಲಿಡೋಣ? ಆ ಓನರ್ ಹಾಕ್ಬಿಡ್ತೀರಾ, ಆ ಓನರ್ ಏನ್ ಮಾಡೋದು? ನಾ ಹಲವಾರು ಕಾರ್ಯಕ್ರಮ ಅದು ವೇಸ್ಟು. ನಿಮಗೂ ದುಡ್ಡು ಸಿಕ್ಕಾಪಟ್ಟೆ ಖರ್ಚು ಮಾಡಿರ್ತೀರಾ. ಅಂದ್ರೆ ಬೇರೆಯವ್ರಿಗೆ ನಾನು ಹೇಳ್ತಾ ಇರೋದು, ನಾವು ಕೂಡ ತಗೊಂಡೋಗ್ಬಿಟ್ಟು ಅದನ್ನ ಬಿಸಾಕಕ್ಕೂ ಆಗಲ್ಲ. ಆಮೇಲೆ ಯಾರಾದ್ರೂ ಬಂದು ಸ್ನೇಹಿತರು ಹಾರ ಕೊಡಿ ನನಗೆ ಅಂತ ಕೇಳಿದ್ರೆ ನಮ್ಮಮ್ಮ ಹೇಳೋರು, ದಯವಿಟ್ಟು ಯಾರಿಗೂ ಹಾರ ಕೊಡ್ಬೇಡ ಅಂತ. ಯಾಕೆ ಅಂದ್ರೆ ನಿನ್ನ ಹತ್ರ ಹಾರ ತಗೊಂಡೋಗ್ಬಿಟ್ಟು ನೀವೆಲ್ಲ ಹಾಕಿರ್ತಾರಲ್ಲ, ಹಾರ ತಗೊಂಡೋಗ್ಬಿಟ್ಟು ಅವ್ರ ಅಪ್ಪನೋ ತಾತನೋ ಸತ್ತೋಗಿರ್ತಾರ, ಆ ಫೋಟೋಗೆ ಹಾಕ್ಬಿಡ್ತಾರೆ.
ಸತ್ತವ್ರಿಗೆಲ್ಲ ಹಾರ ಹಾಕೋದಕ್ಕೆ ನೀನ್ ಕೊಡ್ಬೇಡ ಅಂತ ಹೇಳೋರು. ಹೀಗಾಗಿ ನಾವು ಹಾರನ ಬಿಸಾಕಕ್ಕೂ ಆಗಲ್ಲ. ಮನೇಲಿ ಎಷ್ಟು ಇಟ್ಕೊಳ್ಳೋದು, ನೂರಾರು ಹಾರ, ಅದರಲ್ಲೂ ಏಲಕ್ಕಿ ಹಾರ ಹಾಕ್ಬಿಡ್ತಾರೆ, ಹುಳ ಬಿದ್ದ್ಬಿಡುತ್ತೆ, ವಾಸನೆ ಮನೇಲಿ ಚಿಟ್ಟೆಗಳು. ಮತ್ತೆ ಈ ಗಾಜಿಂದ ಹಾರಗಳು ಹಾಕ್ತೀರ, ಎಲ್ಲಿಡೋಣ ಅದನ್ನ? ಬಿಸಾಕೋಣ ಅಂದ್ರೆ ಕೆಂಗೇರಿಗೆ ಬಿಸಾಕ್ಬೇಕು. ನೀವು ಪ್ರೀತಿಯಿಂದ ಕೊಟ್ಟಿರ್ತೀರಾ, ಕೆಂಗೇರಿ ಮೋರಿಗೆ ಬಿಸಾಕಕ್ ಮನ್ಸ್ ಬರಲ್ಲ. ಸ್ನೇಹಿತರು ಕೊಡೋಣ ಅಂದ್ರೆ ಸತ್ತೋಗಿರೋ ಅವ್ರ ತಾತಂಗ್ ಹಾಕ್ಬಿಡ್ತಾರೆ. ಈಗ ನಮ್ ಸಮಸ್ಯೆ ಏನು? ಇದನ್ನ ಬಾಲಕೃಷ್ಣ ಅವರು, ಹಾಸ್ಯ ನಟ ಬಾಲಕೃಷ್ಣ ಇಲ್ಲಿ ಅಭಿಮಾನ್ ಸ್ಟುಡಿಯೋ ಕಟ್ಬೇಕಾದ್ರೆ ಒಂದ್ಸರಿ ನೋವಿಂದ ಹೇಳ್ಕೊಂಡಿದ್ರು, ಶಾಲ್ಗಳು ನೀವು ಹಾಕಿರೋದು ನೋಡಿದ್ರೆ ಅದಷ್ಟು ಮಾರ್ಬಿಟ್ಟು ಒಂದ್ ಸಿನಿಮಾ ತೆಗಿಬೋದು ಅಂತ. ಅಷ್ಟು ಶಾಲ್ ಇತ್ತಂತೆ ಪಾಪ, ಸಾಲದಲ್ಲೇ ತೀರೋಗ್ಬಿಟ್ರು. ಹಂಗೆ ಈ ರೀತಿ ಬುಕ್ಗಳನ್ನ ಕೊಟ್ರೆ ಬರ್ದವನಿಗೂ ಒಂದ್ ಲಾಭ ಆಗುತ್ತೆ, ಬರ್ದಿದ್ದಕ್ಕೂ ಒಂದ್ ಸಂತೋಷ ಆಗುತ್ತೆ, ತಗೊಂಡವ್ರಿಗೂ ಕೂಡ ಏ ನನ್ ಮನೇಲಿ ಕೆಂಪೇಗೌಡರು ಬುಕ್ ಇದೆ, ಇತಿಹಾಸ ಇದೆ ಅಂತ ನೀವು ಬಿಡು ಮಾಡ್ಕೊಂಡು ಓದ್ಬೋದು. ಸೊ ಹೀಗಾಗಿ ಅದನ್ನ ನಮ್ಮ ಹನುಮಂತಯ್ಯನವರು ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಆದಾಗ, ಏ ತಗೊಂಬನ್ನಿ ನಾನು ತಗೊಂತೀನಿ ಒಂದ್ ಐನೂರು ಬುಕ್ ಅಂತ ಅವರು ತಗೊಂಡ್ರು. ನೀವು ಕೂಡ ಒಂದಷ್ಟು ತಗೊಂಡಿದ್ದೀರಾ. ಈ ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯವರಲ್ಲಿ ಮನವಿ, ಇಷ್ಟು ಜನರ ಹೆಸರು ಹೇಳಿದೀನಿ ನಾನು, ಇವರೆಲ್ಲರೂ ಒಂದ್ ಐದೈದು ಕಾಪಿ ತಗೊಂಡ್ರಿ, ತಗೊಂಡು ಸ್ನೇಹಿತರಿಗೆಲ್ಲ ಹಂಚಿ. ಅದ್ರ ಬೆಲೆ ಮೂರ್ ಸಾವಿರ ರೂಪಾಯಿ, ನಿಮ್ಗೋಸ್ಕರ ಒಂದ್ ಸಾವಿರ ರೂಪಾಯಿಗೆ ನಾನು ಮಾರಾಟ ಮಾಡ್ತೀನಿ. ಸೊ ಈ ತರದನ್ನ ತೆಗೆದು ಪ್ರಚಾರ ಮಾಡ್ಬೇಕು. ಒಂದು ಕೇಂದ್ರ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಕೃತಿಗಳನ್ನ ಬಹಳ ಕಡಿಮೆ ರೇಟಲ್ಲಿ ಅಚ್ಚಾಕಿ ಮಾರಾಟ ಮಾಡ್ತಿದೆ. ನಾವೆಲ್ಲ ಅದನ್ನ ಓದಿದೀವಿ. ಹಾಗೇನೇನು ವಚನ ಚಳುವಳಿ ಅವ್ರದೆಲ್ಲ ಬಸವಣ್ಣನ ಬಗ್ಗೆ ಎಲ್ಲ ಸಿಗುತ್ತೆ, ಕನಕದಾಸರ ಬಗ್ಗೆ ಸಿಗುತ್ತೆ, ಕೆಂಪೇಗೌಡರ ಬಗ್ಗೆ ಎಲ್ಲೂ ಸಿಗಲ್ಲ ಅಂದ್ರೆ ಅರ್ಥ ಏನು? ನೀವ್ಯಾರು ನಾವ್ಯಾರು ಬೆಂಬಲಿಸಿರಲ್ಲ. ನಾವೆಲ್ಲ ಬೆಂಬಲಿಸಿದ್ರೆ ಆ ತರ ಕೃತಿಗಳು ಹೊರಗಡೆ ಬರುತ್ತೆ. ಹೀಗಾಗಿ ದಯವಿಟ್ಟು ಕೃತಿಗಳನ್ನ ಖರೀದಿ ಮಾಡಿ ಹಂಚುವ ಮೂಲಕ ನಾಡಪ್ರಭು ಕೆಂಪೇಗೌಡರದ ವಿಷಯ ಮತ್ತೆ ಇನ್ನೊಂದ್ಸಾರಿ ನಿಮ್ಮ ಸಂಘಕ್ಕೆ ಕರೀರಿ. ವಿಶೇಷವಾಗಿ ಆಸಕ್ತಿ ಇರೋರಿಗೆ ನಾನು ಇವತ್ತು ಏನು ಮಾತಾಡ್ತಾ ಇಲ್ಲ, ಯಾಕೆಂದ್ರೆ ಎಲ್ಲ ಸಣ್ಣ ಮಕ್ಕಳು, ಬೇಗ ಅವರು ಬೆಳಗ್ಗೆಯಿಂದ ಇಲ್ಲ ಕೂತಿದ್ದಾರೆ. ಅವ್ರಿಗೆ ನಾವು ಕೆಂಪೇಗೌಡರ ಬಗ್ಗೆ ಹೇಳಿದ್ರೆ ಏನು ಗೊತ್ತಾಗಲ್ಲ. ಕೆಂಪೇಗೌಡರ ಬಗ್ಗೆ ತಿಳ್ಕೊಬೇಕಾಗಿರೋದು ಕೌನ್ಸಿಲರ್ ಆಗುವಂಥವ್ರು, ಎಮ್ ಎಲ್ ಎ ಆಗುವಂಥವ್ರು, ಮಿನಿಸ್ಟರ್ ಆಗುವಂಥವ್ರು, ಜಿಲ್ಲಾ ಪಂಚಾಯತ್ ಚುನಾವಣೆ ನಿಲ್ಲುವಂಥವ್ರು, ಇಂಥವ್ರು ತಿಳ್ಕೊಬೇಕು. ಮತ್ತೆ ಪಿ ಯು ಸಿ ಡಿಗ್ರಿ ಓದುವಂಥ ಮಕ್ಕಳು ತಿಳ್ಕೊಬೇಕು. ಸಣ್ಣ ಸಣ್ಣ ಮಕ್ಳು ಬಂದ್ಬಿಟ್ಟು ಕೆಂಪೇಗೌಡರ ಬಗ್ಗೆ ಹೇಳ್ತೀನಿ ಅಂದ್ರೆ ಅವಕ್ಕೇನು ಗೊತ್ತಾಗಲ್ಲ. ಬೆಳಗ್ಗೆ ಅವ್ರಿಗೆ ಹೊಟ್ಟೆ ತುಂಬ ತಿಂಡಿ ಕೊಟ್ಟಿದ್ದೀರಾ, ಈ ಹೊಟ್ಟೆ ತುಂಬ ಊಟ ಹಾಕಿ ಒಂದು ಒಳ್ಳೆ ಡ್ಯಾನ್ಸ್ ಮಾಡಿದ್ರು, ಅದೊಂದು ಪ್ರತಿಭೆ. ಆ ಮಕ್ಕಳನ್ನ ಆ ರೀತಿಯ ಒಂದು ಅವಕಾಶಗಳನ್ನ ಮಾಡ್ಕೊಡಿ ಅಂತ ಹೇಳ್ತಾ, ಬಹಳ ಚೆನ್ನಾಗಿ ನೀವು ಕಾರ್ಯಕ್ರಮ ಮಾಡಿದ್ರಿ, ಬಹಳ ಸಂತೋಷ ಆಯ್ತು. ಇಬ್ಬರು ಸ್ವಾಮೀಜಿಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಿಸಿ ಅಂತ ಇಲ್ಲಿ ಒಂದು ಮನವಿಯನ್ನು ಮಾಡ್ಕೊಂತೀನಿ. ಅದು ಸರ್ಕಾರದಿಂದನೂ ಮಾಡ್ಬೇಕು. ಹನ್ನೆರಡು ಹೋಬಳಿಗಳ ಆದಾಯದಿಂದ ಇವತ್ತು ಬೆಂಗಳೂರು ಬೆಳೆದಿರೋದು. ಹನ್ನೆರಡು ಹೋಬಳಿಗಳಲ್ಲಿ ಒಂದೊಂದು ಕೆಂಪೇಗೌಡರ ಭವನವನ್ನ ಸರ್ಕಾರ ಕಟ್ಟಿಸ್ಬೇಕು. ಯಾಕೆಂದ್ರೆ ಇಲ್ಲಿ ದುಡ್ಡು ತಗೊಂಡು ನಾವು ಬೆಳೆದಿರೋದು, ಇಲ್ಲಿ ದುಡ್ಡು ತಗೊಂಡು ಬೆಂಗಳೂರು ಕೊಬ್ಬಿರೋದು. ಕೆಂಗೇರಿನಲ್ಲೂ ಕೂಡ ಒಂದು ಬೃಹತ್ ದೊಡ್ಡ ಪ್ರಮಾಣದ ಒಂದು ಕೆಂಪೇಗೌಡರ ಒಂದು ಭವನವನ್ನ ಕಟ್ಲಿ. ಹಾಗೆ ನಾವು ನೀವೆಲ್ಲ ಸೇರಿ ಇಲ್ಲೊಂದು ಆರ್ಚ್, ಕೆಂಪೇಗೌಡರ ಮಹಾದ್ವಾರ ಅಂತ ನೋಡಿ ಕೆಂಗೇರಿನಲ್ಲಿದೆ, ಕೆಂಗೇರಿ ದ್ವಾರ ಅಂತ ಇದೆ, ಕೆಂಪೇಗೌಡರು ಕಟ್ಟಿದ್ದಾರೆ. ನಾವಿಲ್ಲಿ ಬೆಂಗಳೂರು ದ್ವಾರ ಅಂತ ಕಟ್ಟೋಣ. ಹೀಗಾಗಿ ಇಲ್ಲಿರೋರೆಲ್ಲ ಸೇರಿ ನಮ್ಮ ಒಕ್ಕಲಿಗ ಸಂಘದವರು ಮತ್ತೆ ಬೇರೆ ಬೇರೆ ದಾನಿಗಳು ಎಲ್ಲ ಜಾತಿಯವರು ಸೇರಿ ಬೆಂಗಳೂರು ಮಹಾದ್ವಾರ ಅಂತ ಮಾಡಿ ಅಥವಾ ಕೆಂಪೇಗೌಡ ಮಹಾದ್ವಾರ ಅಂತೇಳಿ ಇಲ್ಲಿ ಜನ ಬರ್ತಿದಾಗೆ ಗೊತ್ತಾಗಬೇಕು. ಹಿಂದಿನ ಸರ್ಕಾರ ಒಂದು ಯೋಜನೆ ಹಾಕೊಂಡಿದ್ರು, ಎಂಟು ಕಡೆ ಎಂಟು ದಿಕ್ಕುಗಳಲ್ಲೂ ನಾವು ಕೆಂಪೇಗೌಡರ ಮಹಾದ್ವಾರ ಕಟ್ತೀವಿ ಅಂತ. ಈ ರಾಜಕಾರಣಿಗಳು ಹೇಳ್ತಾರೆ, ಕೆಲಸ ಮಾಡಲ್ಲ, ಆದ್ರೆ ಸಂಘಟನೆಯವ್ರು ಮಾಡ್ಬೋದು. ಸೊ ಹೀಗಾಗಿ ಸಂಘಟನೆಯವ್ರು ನೀವೆಲ್ಲ ವಹಿಸಿ ಕೆಂಗೇರಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಮಹಾದ್ವಾರ ಅಂತ ಈಗ ಹೇಗೆ ನಮ್ಮ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ದ್ವಾರ ಇದೆಯಾ ಅದರ ಹತ್ತರಷ್ಟು ಬರಬೇಕು, ಆ ಪ್ರಮಾಣದೊಂದು ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ನನ್ನನ್ನು ಕರೆದು ಒಂದೆರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿಶೇಷವಾಗಿ ಪ್ರಧಾನ.